ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಲು ಕಲಬುರಗಿಯ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಶಹಾಬಾದ್ಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪೇಟ್ ಶಿರೂರ್ ಶಿಕ್ಷಕಿಯಾದ ಮಹಾದೇವಿ ಅವರು ಜಾತಿ ಜನಗಣತಿ ಕಾರ್ಯನಿರ್ವಹಿಸಲು ಹೊರಟಿರುವ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿದ್ದು, ಅದೇ ರಸ್ತೆಯಲ್ಲಿ ಶಹಾಬಾದ್ಗೆ ತೆರಳುತ್ತಿದ್ದ ಶಾಸಕ ಬಸವರಾಜ್ ಮತ್ತಿಮೂಡ್ ಅವರು ಅಪಘಾತ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಗಾಯಾಳುವಿನ ನೆರವಿಗೆ ಧಾವಿಸಿದರು. ಕೂಡಲೇ ತಮ್ಮ ಕಾರಿನಲ್ಲಿ ಗಾಯಗೊಂಡವರನ್ನು ಎತ್ತಿ ಕೂಡಿಸುವ ಮೂಲಕ ತಮ್ಮ ಸರಳತೆ ಮತ್ತು ಮಾನವೀಯತೆಯನ್ನು ಮೆರೆದರು. ಅಪಘಾತಕ್ಕೀಡಾಗಿದ್ದ ಗಂಡ ಮಗುವನ್ನು ಕೂಡಲೇ ತಮ್ಮ ಅಂಗರಕ್ಷಕರನ್ನು ಜೊತೆಯಲ್ಲಿ ಕಳುಹಿಸಿ ಆಸ್ಪತ್ರೆಗೆ ದಾಖಲಿಸಲು ಸೂಚಿಸಿದರು.
ನೀರ್ ಕುಡಿ, ನೀರ್ ನೀರ್ ಕುಡಿ, ಸ್ವಲ್ಪ ನೀರ್ ಕುಡಿ. ಯಾವ ಗಾಡಿ ಹೋದ ನಿಮ್ದು? ಯಾವ ಡ್ರೈವರ್? ಏನಾಗಿಲ್ರಿ, ಕೂಡ್ರಿ ತಾವು ತಾವು ಕೂಡ್ರಿ, ಆರಾಮ್ ತಾವು ಕೂಡ್ರಿ ನೀವು. ನಿಂದ್ರ, ನಿಂದ್ರ, ಏನಾಗಲ್ಲ, ನಿಂದ್ರ ನಿಂದ್ರ ನಿಂದ್ರ. ಸಾಹೇಬ್ರೆ ಅದಾರ ಇಲ್ಲೋಡ. ಬರ್ತಾ ಬರ್ತಾ ಕುಡಿ ಕುಡಿ ಕುಡಿ. ಏನಾಗಿದೆ? ಖಾಲಿ ಬೇಡ ಇದನ್ನ. ಉಗುಳು ಉಗುಳು ಉಗುಳು. ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಕುಡಿದು, ಇನ್ನೊಂದ್ ಸ್ವಲ್ಪ ಕುಡಿ, ಉಗುಳು. ಕುಡಿತಿ ಸಾಕು. ಏನಾಗಿಲ್ಲಮ್ಮ, ಏನಾಗಿಲ್ಲ, ಆರಾಮ್ ಕುಡ್ರಿ, ಏನಾಗಿಲ್ಲ, ಕುಡ್ರಿ, ಆರಾಮ್ ಕುಡ್ರಿ. ಈಗಮ್ಮ, ಇದು ಇದು ಹಾಕೋ, ಕೈಗೆ ಹಚ್ಕೋ, ಕಟ್ಕೋ. ಅದು ಒರ್ಸ್ಕೊ, ಒರ್ಸ್ಕೊ, ಕೈಲಿ ಒರ್ಸ್ಕೊ. ಏನಾಗಿಲ್ಲ, ಏನಾಗಿಲ್ಲ, ಒರ್ಸ್ಕೊ. ಹಾಕು, ನಡಿ, ಹಾಕು.
Bureau report, B Alert News.